ಕರ್ನಾಟಕ ರಾಜ್ಯದ ಗೌರವಾನ್ವಿತ ಸಾರಿಗೆ ಹಾಗೂ ಮುಜರಾಯಿ ಸಚಿವರೇ, ಈಗ ಸದ್ಯಕ್ಕೆ ವೇತನ ಹೆಚ್ಚಳ ಹಿಂಬಾಕಿ ವಿಚಾರ ಏನಾಗದೆ ಗಣೇಶನ ಮದುವೆ ಥರ ಮುಂದ್ಕೋಯ್ತಾ ಇದೆ. ಅದೇನಾದ್ರು ಆಗಲಿ, ಸಂಘಟನೆಗಳ ಜೊತೆಲಿ ನೀವು ಚರ್ಚೆ ಮಾಡಿ 14 ತಿಂಗಳದ್ನೇ ಕೊಡ್ತೀವಿ ಅಂದಿರೋ, ಇಲ್ಲಾರು ಇನ್ನೊಂದು 5-6 ತಿಂಗಳದ್ದು ಕೊಡ್ತೀವಿ ಅಂದಿರೋ, ಜೊತೆಗೆ ಹಿಂಬಾಕಿಯ 2026ರಿಂದ ಮಾಡಿರೋ, 25ರಿಂದ ಮಾಡಿರೋ, 24ರಿಂದ ಮಾಡಿರೋ, ಇಲ್ಲ ತಳ್ಳಾಡಿ ನೂಕಾಡಿ 27ಕ್ಕೆ ಹೊಂಟೋದಿರೋ ಗೊತ್ತಿಲ್ಲ. ಅದೇನಾರು ಆಗಿರಲಿ, ಸದ್ಯಕ್ಕೆ ಈಗ ನನಗೆ 14 ತಿಂಗಳು ಹಿಂಬಾಕಿ ಒಂದೇ ಕಂತಲ್ಲಿ 1-1-2026ರಿಂದ ವೇತನ ಹೆಚ್ಚಳ ಮಾಡುವಂತೆ ನಮ್ಮ ಚೀಫ್ ಅಕೌಂಟೆಂಟ್ ಆಫೀಸರ್ ಇದ್ದಾರಲ್ಲ, ಮುಖ್ಯ ಆರ್ಥಿಕ ಸಲಹೆಗಾರರು, ಅಂಕಿಅಂಶ ಸಹಾಯಕರು, ಅವ್ರಿಗೆ ಹೇಳ್ಬಿಟ್ಟು ಒಂದು 20% ಅಗ್ರಿಮೆಂಟ್ ಮಾಡು ಕೇಳಿ ಅಂತೇಳಿ. ನನ್ನ ಹೆಸರು S.P.Mallesh, ಚಾಲಕ ಕಮ್ ನಿರ್ವಾಹಕ, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಪಶ್ಚಿಮ ವಿಭಾಗದ ಘಟಕ 37ರಲ್ಲಿ ಕೆಂಗೇರಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನನ್ನ ಫೋನ್ ನಂಬರು 8553882848. ಬೇಕಾದ್ರೆ ನೀವು ನನಗೆ ಕರೆ ಮಾಡಿ, ಮೆಸೇಜ್ ಹಾಕ್ಬಿಟ್ಟು ಕರೆ ಮಾಡ್ಬೇಕು ನನಗೆ. ಯಾಕೆಂದರೆ ಅನ್ನೋನ್ ನಂಬರಿಂದ ನಾನು ಎತ್ತುವುದಿಲ್ಲ. ದಿನಕ್ಕೆ 10-15 ಅನ್ನೋನ್ ನಂಬರಿಂದ ಬರ್ತಾಯಿರ್ತವೆ ರಾಜ್ಯದ ಮೂಲೆ ಮೂಲೆಯಿಂದ. ನಮ್ಮ ಸಾರಿಗೆ ಸಂಸ್ಥೆ ನೌಕರರು, ಹಣ ಏನಾದದಣ್ಣ, ಯಾಕಣ್ಣ ಹಿಂಗೆ ಮುಂದ್ಕೋಯ್ತದೆ, ಏನು ಎತ್ತ ಅಂತ ಫೋನ್ ಮಾಡ್ತಾರೆ. ಹಂಗಾಗಿ ಮಾತಾಡಿ ಮಾತಾಡಿ ಸಾಕಾಗೋದು ನನಗೂ. ಫೋನ್ ನಂಬರ್ ಎತ್ತಲ್ಲ, ಮೆಸೇಜ್ ಹಾಕ್ಬಿಟ್ಟು ನನಗೆ ಹೇಳಿ. ಇಲ್ದಾರೆ ನಾನೇ ನಿಮ್ಮ ಕಚೇರಿಗೆ ಬರ್ತೀನಿ, ನಿಮ್ಮ ಶಾಸಕರ ಕಚೇರಿ ಹತ್ರ ಅಲ್ಲೇ ಕುಂತು ಮಾತಾಡೋಣ. ಹಂಗಾಗಿ ಆ ಹಿಂಬಾಕಿ 14 ತಿಂಗಳದು 2026ದು ಕೊಟ್ಬಿಡಿ. ಯಾಕೆಂದರೆ ಚಳಿಗಾಲದ ಅಧಿವೇಶನ ಮುಗೀತಿದ್ದಂಗೆ ಗ್ರಾಮ ಪಂಚಾಯತಿ ಚುನಾವಣೆ ಘೋಷಣೆ ಆದ್ರೆ ಅದೊಂದು 3 ತಿಂಗಳು, ಆಮೇಲೆ ಬಜೆಟು ಪೂರ್ವ ಅದು ಬಜೆಟ್ ಅಧಿವೇಶನ, ಅದಾದಮೇಲೆ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತಿ, ಗ್ರೇಟರ್ ಬೆಂಗಳೂರು ಚುನಾವಣೆ 2027 ಬಂದ್ಬಿಡ್ತದೆ. ಆಗ ನೀವು ಹಳೆ ಆದೇಶದ ಪ್ರಕಾರ ನಾವು ಮಾಡ್ತೀವಿ ಅಂದರೆ ಅಲ್ಲೂ ಈ ಹಿಂದಿನ ಸರ್ಕಾರದವರು ಅವತ್ತು ಏನಾಯಿತು, 2019, 2020 ಡಿಸೆಂಬರ್ ತಿಂಗಳಲ್ಲಿ 3 ದಿನ ಮುಷ್ಕರ ಆಯಿತು, ದಿಢೀರ್ ಮುಷ್ಕರ. ಅವತ್ತು ಇವತ್ತು ನಿಮ್ಮ ಪಕ್ಷದಲ್ಲಿ ಶಾಸಕರಾಗಿರುವಂಥ ಅವತ್ತು ಉಪಮುಖ್ಯಮಂತ್ರಿಗಳು, ಸಾರಿಗೆ ಸಚಿವರು ಲಕ್ಷ್ಮಣ ಸವದಿ ಸಾಹೇಬರು, ಅವ್ರು ಕೇಳಿ ಯಾಕಪ್ಪ ಸವದಿ 2023ಕ್ಕೆ ಏನು ಮಾಡಿದೆ ಅಂತ. ಯಾಕೆಂದರೆ ಸಾರಿಗೆ ಸಂಸ್ಥೆ ನೌಕರರು 38 ತಿಂಗಳು ಹಿಂಬಾಕಿ ಕೊಡಿ, 24ರಿಂದ ವೇತನ ಹೆಚ್ಚಳ ಜಾರಿ ಮಾಡಿ ಅನ್ನೋದು ಸಂಘಟನೆಗಳಲ್ಲಿ ನ್ಯಾಯ ಅದೇ. ಕರೋನಾ ಬತ್ತು, ಅವತ್ತಿನ BJP ಸರ್ಕಾರ 2 ಲಕ್ಷ ಕೋಟಿ ಸಾಲ ಮಾಡಿ ಸರ್ಕಾರ ನಡೆಸಿದ್ರು, ಯಾವುದೇ ಒಂದೇ ಒಂದು ಅಭಿವೃದ್ಧಿ ಕೆಲಸಗಳು ಆಗಲಿಲ್ಲ. ಹಾಗೆ ಕೇಂದ್ರದವರು ಅಷ್ಟೇ, ಮಾಸ್ಕ್ ಹಾಕೋ ಮಾಸ್ಕ್ ಹಾಕೊಂಡು ಈ ದೇಶದ ಪ್ರಧಾನಮಂತ್ರಿಗಳು, ಸಚಿವ ಸಂಪುಟ ಸದಸ್ಯರು, MLAಗಳು, MPಗಳು, ರಾಜ್ಯಸಭೆ ಮೆಂಬರು, ವಿಧಾನ ಪರಿಷತ್ ಮೆಂಬರು ಎಲ್ಲ ಮಾಸ್ಕ್ ಹಾಕೋ ಮಾಸ್ಕ್ ಹಾಕೋ ಮನೇಲಿ ಸೇರ್ಕೊಂಡಿದ್ರು ಅವರು ಸವಲತ್ತುಗಳು, ವೇತನ ಇತ್ಯಾದಿ ಎಲ್ಲ ತಗೊಂಡವ್ರೆ, ಯಾರೂ ಏನು ಬಿಡಲಿಲ್ಲ.
ಹಾಗೇ ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರರಿಗೂ ಏನೇನು ಬೇಕು ಎಲ್ಲನೂ ಕೊಟ್ಟಿದ್ದೀರಿ. ಅಲ್ಲಿ ಯಾರು ಕರೋನಾ ಅಂತ ಯಾವುದೇ ತಾಲೂಕು ಆಫೀಸ್ಗಾಗಲಿ, ನಾಡು ಕಚೇರಿಗಾಗಲಿ, ಗ್ರಾಮ ಪಂಚಾಯತಿಗಾಗಲಿ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಗಾಗಲಿ, ಕೃಷಿ ಇಲಾಖೆಗಾಗಲಿ, ತೋಟಗಾರಿಕೆ ಇಲಾಖೆಗಾಗಲಿ ಅಲ್ಲಿ ಪಟ್ಟಿ ಹಾಕ್ಬಿಟ್ಟು ಪಟ್ಟಿ ಹಾಕ್ಬಿಟ್ಟು ಜನಗಳು ಬನ್ನಿ ಮೂರು ಮೂರು ಅಡೀಲಿ ಅಂತಿದ್ರು. ಅವರೆಲ್ಲ ಸಂಬಳ ತಗೊಂಡವ್ರೆ, ಸವಲತ್ತು ತಗೊಂಡವ್ರೆ, ವಾರ್ಷಿಕ ವೇತನ ಬಡ್ತಿ ತಗೊಂಡವ್ರೆ, TA DA ಎಲ್ಲ ತಗೊಂಡವ್ರೆ ಅವರು. ಸಾರಿಗೆ ಸಂಸ್ಥೆ ನೌಕರರಿಗೇನು ಹೊರತಾಗಿಲ್ಲ. ಹಾಗೇನು ಕೊಡೋಕೇನು ಒಟ್ಟು ರೀತಿ ಈಗ ಸಂಸ್ಥೆ ನಡೀಲಿಲ್ಲ ಅಂದರೆ ಸರ್ಕಾರ ಬೇರೆ ಇಲಾಖೆಯಲ್ಲೂ ಏನು ಕೆಲಸ ನಡೀದಿರುವೆ, ದೇಶದ ಪ್ರಧಾನಮಂತ್ರಿ ಇಂದ ಹಿಡಿದು ಒಂದು ಗ್ರಾಮ ಪಂಚಾಯತಿ ಮೆಂಬರ್ ತನಕ ಎಲ್ಲ ಗೌರವಧನ, ವೇತನ ಹೆಚ್ಚಳ, ಮತ್ತೊಂದು ಮತ್ತೊಂದು ಸವಲತ್ತುಗಳನ್ನು ಪಡ್ಕೊಂಡವ್ರೆ. ಜೊತೆಗೆ ಸಾರಿಗೆ ಸಂಸ್ಥೆ ನೌಕರರಿಗೇನು ವಿಶೇಷವಾಗಿ ಏನು ಕೊಡಬೇಕು ಅನ್ನೋದಿಲ್ಲ, ಅದಿರಲಿ, ಅದು ಮಾತಾಡೋಣ. ಆದರೆ ಈಗೇನು ಅಂದರೆ ಜೊತೆಗೆ 14 ತಿಂಗಳು ಹಿಂಬಾಕಿ 1/1/2026ರಿಂದ ಒಂದು 20% ವೇತನ ಹೆಚ್ಚಳ ಮಾಡಿಬಿಡಿ ಅಂತ ನನಗೆ ಹೇಳ್ಬಿಡಿ. ಈಗ ಹೇಳಿದ್ದೀನಲ್ಲ, ನನ್ನ ಟೋಕನ್ ನಂಬರು, ಹೆಸರು ಎಲ್ಲನೇ. ಹಂಗಾಗಿ ಅಪ್ಪ ಅಮ್ಮ ಜಗಳದಲ್ಲಿ ಕೂಸು ಬಡವಾಯಿತು ಅಂತ ಈ ಸಂಘಟನೆಗಳು, ಸರ್ಕಾರದ ಸಚಿವರು, ಜನಪ್ರತಿನಿಧಿಗಳ ಮಧ್ಯೆ ಬಡವಾಗಿರೋರು ಸಾರಿಗೆ ಸಂಸ್ಥೆ ನೌಕರರು. ಅವತ್ತು ಅವರು 2020ರಿಂದ ಮಾಡಿಬಿಟ್ಟು 38 ತಿಂಗಳ ಹಿಂಬಾಕಿ ಬಗ್ಗೆ ಮುಂದಿನ ದಿನಮಾನಗಳಲ್ಲಿ ಕ್ರಮ ತೆಗೆದುಕೊಳ್ಳುವುದು ಅಂತ ಒಂದು ಆದೇಶ ಮಾಡಿಸ್ಬಿಟ್ಟಿದ್ರೆ, ಈಗಲೂ ಅದೇ 2019ರ ಮೂಲ ವೇತನಕ್ಕೆ ಅಂತ ಅಲ್ಲಿ ಕಾಣಿಸಿರೋದು. ಹಂಗೆ ಕೊಟ್ಟಾದ್ಮೇಲೆ ನಾನು ಹೇಳುವಾಗ ಯಾವುದೋ ಸುಗ್ರೀವಾಜ್ಞೆ ಹೊಡ್ಸ್ಕೊಡ್ತೀರಿ. ಸಚಿವ ಸಂಪುಟ ನಡೀದೇ ಇದ್ದಾಗ, ಅಧಿವೇಶನ ನಡೀತಾ ಇದ್ದಾಗ ರಾಜ್ಯಪಾಲರ ಮುಖಾಂತರ ಇದನ್ನು ಚೇಂಜ್ ಮಾಡ್ಕೋದೇನು ದೊಡ್ಡ ವಿಚಾರ ಅಲ್ಲ. ಹಂಗೆ ನಾನು ಹೇಳುವಂಗೆ ಇವರು 2 ಲಕ್ಷ ಕೋಟಿ ಸಾಲ ಮಾಡಿ ಸರ್ಕಾರ ನಡೆಸವ್ರೆ, ಅವರು 20 ಲಕ್ಷ ಕೋಟಿ ಸಾಲ ಮಾಡಿ ಯಾವುದೇ ಒಂದೇ ಒಂದು ರೂಪಾಯಿ 2-3 ವರ್ಷ ಅಭಿವೃದ್ಧಿ ಆಗದೇ ಇದ್ರೂ ಅವರು ಸವಲತ್ತುಗಳು ತಗೊಂಡವ್ರೆ. ಹಂಗಾಗಿ ನಮಗೆ ಕೊಡೋಕ್ಕೆ ಪಾಪ ಸರ್ಕಾರಕ್ಕೆ ಹೊಟ್ಟೆ ಉರಿ ಅನ್ನೋದಾದರೆ, ಯಾಕೆಂದರೆ ಈಗ ಹಿಂಗೆ ಆಡ್ಕೊ ಆಡ್ಕೊಂಡು 2027 ಕೊಂಡೋದ್ರೆ ಲುಕ್ಸಾನ್ ಆಗೋದು ನಮಗೆ. ನೆಕ್ಸ್ಟು ಸಂಘಟನೆಗಳ ಜೊತೇಲಿ ಏನಾದ್ರು ಚರ್ಚೆ ಮಾಡ್ಕೊಳ್ಳೂರಿ, 14 ತಿಂಗ್ಳಿಗೆ ಎಂಟ್ಕೊಂಡಿರೋ ಇಲ್ಲ ಇನ್ನೊಂದು 5-6 ತಿಂಗ್ಳದ್ದು ಕೊಟ್ಟಿರೋ. ಯಾಕೆಂದರೆ ಈಗ 26ಕ್ಕಿತ್ತು, 6ಕ್ಕೆ ಹೋಯ್ತು, ಈಗ 13ಕ್ಕೆ ಹೋಗೋದೆ, ಹಿಂಗೆ ಹೋಯ್ತಾನೆ ಇದ್ದರೆ ನಷ್ಟ ಆಗೋದು ನಮಗೆ. ಈಗ ನಾ 38 ತಿಂಗಳು ಹಿಂಬಾಕಿ ಬಿಟ್ಬಿಟ್ಟು ಸುಮ್ಮನೆ ಇರುವುದಿಲ್ವೋ? ಹಂಗೆ ಕೊಡಿ, ನನ್ನ ಮೇಲೂ ಇರಲಿ. ಬೇಕಾದ್ರೆ ಆಗ ಇವರೇನು ಸಂಘಟನೆಗಳು ಚರ್ಚೆಗೆ ಬಂದು ಒಪ್ಕೋತಾರೆ, ಆಗ ಬೇಕಾದ್ರೆ ಇಟ್ಕೊಬಿಡಿ, ನನಗೆ ಕಟಿಂಗ್ ಮಾಡ್ಕೊಬಿಡಿ, ಆ ತಿಂಗಳಲ್ಲಿ ಎಷ್ಟು ಕೊಟ್ಟಿರ್ತೀರಿ ಹೆಚ್ಚಳು ಅಷ್ಟು. ಹಂಗಾಗಿ ದಯವಿಟ್ಟು 2026 ಜನವರಿಯಿಂದ ಒಂದು 20% ಮೂಲ ವೇತನಕ್ಕೆ ಹೆಚ್ಚಳ ಮಾಡಿಬಿಡಿ. ಹಂಗೆ 14 ತಿಂಗಳದ ಹಿಂಬಾಕಿಯ ಸಂಕ್ರಾಂತಿ ಒಳಗೆ ಕೊಟ್ಬಿಡಿ. ಉಳ್ಕೆದ ಮೇಲೆ ನೀವೇನು ನಿರ್ಧಾರ ಮಾಡ್ತೀರಿ ಅದ್ರ ಮೇಲೆ ಮುಂದುವರಿಯೋಣಂತೆ ಅಂತ ವಂದಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೇದು ಮಾಡಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶುಭ ದಿನ.